Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ 50ನೇ ಅಧ್ಯಾಯ 9ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆಹಾ, ಕರ್ತನಾದ ಯೆಹೋವನು ನನಗೆ ಸಹಾಯ ಮಾಡುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನ ಆತ್ಮನು ನಮಗೆ ಏನು ಮಾಡುವವನಾಗಿದ್ದಾನೆ? ಸಹಾಯವನ್ನು ಮಾಡುವವನಾಗಿದ್ದಾನೆ. ಕರ್ತನಾದ ಯೆಹೋವನು ನನಗೆ ಸಹಾಯವನ್ನು ಮಾಡುವವನು, ಕರ್ತನಾದ ದೇವರು ನನಗೆ ಸಹಾಯವನ್ನು ಮಾಡುವವನು ಎಂದು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಹೇಗೆ ದೇವರು ಯಾಕೋಬನ ಜೀವಿತದಲ್ಲಿ ತನಗೆ ಸಹಾಯವನ್ನು ಅನುಗ್ರಹಿಸಿದ್ದಾರೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನ ಆತ್ಮನು ನಮಗೆ ಏನು ಮಾಡುವವರಾಗಿದ್ದಾರೆ? ಸಹಾಯ ಹಸ್ತವನ್ನು ನೀಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಇಸ್ರಾಯೇಲ್ ಜನತೆ ಅವರು ಐಗುಪ್ತ ದೇಶದಿಂದ ಹೊರಗಡೆ ಬರುವಾಗ ಕರ್ತನ ಆತ್ಮನು ಅವರಿಗೆ ಸಹಾಯ ಹಸ್ತವನ್ನು ನೀಡಿದನು. ಆತನು ಅವರಿಗೆ ಮೇಘಸ್ತಂಭವಾಗಿದ್ದುಕೊಂಡು, ಅಗ್ನಿಸ್ತಂಭವಾಗಿದ್ದುಕೊಂಡು ಕರ್ತನ ಆತ್ಮನು ಅವರಿಗೆ ಸಹಾಯ ಹಸ್ತವನ್ನು ನೀಡಿದನು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನ ಆತ್ಮನು ಹೇಗೆ ಇಸ್ರಾಯೇಲರ ಜೀವಿತದಲ್ಲಿ ಮೇಘಸ್ತಂಭವಾಗಿ ಇದ್ದುಕೊಂಡು, ಅಗ್ನಿಸ್ತಂಭವಾಗಿ ಇದ್ದುಕೊಂಡು ಅವರಿಗೆ ಸಹಾಯ ಹಸ್ತವನ್ನು ನೀಡಿದ್ದಾರೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನ ಆತ್ಮನು ನಮಗೆ ಸಹಾಯವನ್ನು ಮಾಡುವವರಾಗಿದ್ದಾರೆ. ನಾವು ಹೋಗುವಂತಹ ಮಾರ್ಗಗಳಲ್ಲಿ, ಬರುವಂತಹ ಮಾರ್ಗಗಳಲ್ಲಿ ಕರ್ತನು ನಮ್ಮನ್ನು ಕೈ ಹಿಡಿದು ನಡೆಸುವವನಾಗಿದ್ದಾನೆ. ನನ್ನ ಮಗನು, ನನ್ನ ಮಗಳು ಎಂದು ಕರ್ತನ ಆತ್ಮನು ನಮ್ಮನ್ನು ಬಲಪಡಿಸುವವರಾಗಿದ್ದಾರೆ. ನಮ್ಮ ಮಾರ್ಗಗಳಲ್ಲಿ ಆತನು ಜೊತೆಗಾರನಾಗಿರುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಾವು ಸ್ತೋತ್ರವನ್ನು ಮಾಡಬೇಕು. ಸ್ವಾಮಿ, ನೀನು ಸಹಾಯಕನಾಗಿದ್ಯಪ್ಪ, ನೀನು ನನ್ನ ಕೈ ಹಿಡಿದು ನಡೆಸ್ತಾ ಇದೆಯಪ್ಪ, ನನ್ನ ಕಣ್ಣೀರೆಲ್ಲವನ್ನು ನೀನು ಒರೆಸಿದ್ಯಪ್ಪ, ನನ್ನ ಕುಟುಂಬಕ್ಕೆ ನೀನು ಆಧಾರವಾಗಿದೆಯಾ ಸ್ವಾಮಿ ಎಂದು ಹೇಳಬೇಕು. ಕರ್ತನ ಆತ್ಮನು ನಮಗೆ ಸಹಾಯ ಹಸ್ತವನ್ನು ನೀಡುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನ, ನಿಮಗೆ ಸ್ತೋತ್ರ ಸ್ವಾಮಿ. ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು. ಕರ್ತನಾದ ಯೆಹೋವನೇ, ನೀನು ಸಹಾಯಕನಾಗಿರುವುದಕ್ಕಾಗಿ ಸ್ತೋತ್ರ. ಸಹಾಯ ಮಾಡಿ ಸಂತೈಸಿ ನಡೆಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್.